ಸ್ವಲ್ಪ ಮುಂದೆ. ಓಕೆನಾ? ಸ್ಮೈಲ್. Thank you.
ರಕ್ತನಿಧಿ ಕೇಂದ್ರ ಅಂತ ಹೇಳ್ಬಿಟ್ಟು ಒಂದು ಸ್ಮಾಲ್ ಬ್ಲಡ್ ಬ್ಯಾಂಕ್ ಸ್ಟಾರ್ಟ್ ಮಾಡಿದ್ರು. ಇವತ್ತು ಇಡೀ ಮೈಸೂರು ಜಿಲ್ಲೆಯಲ್ಲಿ 180 ಹಾಸ್ಪಿಟ್ಲಿಗೆ ನನ್ನ ಇದರಿಂದ ಬ್ಲಡ್ ಬ್ಯಾಂಕ್ ಸರ್ವಿಸ್ ಕೊಡ್ತಾ ಇದ್ದೀನಿ. ಜೊತೆಗೆ ಸುಮಾರು ತಿಂಗಳಿಗೆ 1,500ರಿಂದ 2,000 ಜನಗಳಿಗೆ ನನ್ನ ರಕ್ತನಿಧಿ ಕೇಂದ್ರದಿಂದ ಜೀವ ಉಳಿಸೋ ಒಂದು ಕೆಲಸ ಮಾಡ್ತಾ ಇದ್ದೀನಿ. ಸೊ ಅದೇ ನಾನು ನೋಡಿಬಿಟ್ಟು ನನಗೆ 2023 ಮತ್ತೆ 2025ನೇ ಇಸ್ವಿನಲ್ಲಿ ರಾಜ್ಯ ಆರೋಗ್ಯ ಇಲಾಖೆಯಿಂದ ನನಗೆ ಬೆಸ್ಟ್ ಬ್ಲಡ್ ಬ್ಯಾಂಕ್ ಅವಾರ್ಡ್ ಸಹ ದಿನೇಶ್ ಗುಂಡೂರಾವ್ ಅವರು ಕೊಟ್ಟಿದ್ದಾರೆ. ಸೊ ನಾನು ಹೇಳೋದೇನು ಅಂತಂದ್ರೆ, ಏನಾದರೂ ಮಾಡು, ಮೊದಲು ಮಾನವನಾಗು ಅಂತ ಹೇಳ್ಬಿಟ್ಟು. ನೀವೇನಾದ್ರೂ ಮಾಡಿ, ಏನ್ ಕೆಲಸನಾದ್ರೂ ಮಾಡಿ, ದುಡೀರಿ, ಸಂಪಾದನೆ ಮಾಡಿ, ಕೋಟಿ ಮಾಡಿ, ಏನಾದ್ರೂ ಮಾಡಿ, ಜೊತೆಗೆ ಏನಾದ್ರೂ ಒಂದು ಹ್ಯುಮ್ಯಾನಿಟಿ ಒಂದು ಕೆಲಸ ನೀವು ಮಾಡಲೇಬೇಕು ಜೀವನದಲ್ಲಿ. ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ದೋ ಏನೋ ತಪ್ಪು ಮಾಡಿದ್ರು ಸಹ ಅದು ನಿಮ್ಮಿಂದ ದೂರ ಹೋಗ್ಬೇಕು, ಅದು ಅಳಿಸ್ಬೇಕು ಅಂತಂದ್ರೆ ನೀವು ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಲೇಬೇಕು. ಹಂಗಾಗಿ ಇವತ್ತು ಇನ್ನರ್ ವ್ಹೀಲ್ ಕ್ಲಬ್ ಅವರು ಆ ಒಂದು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತು ಏನು ಲಯನ್ಸ್ ಇರ್ಬೋದು, ಈಗ ರೋಟರಿ ಇರ್ಬೋದು, ಇನ್ನೂ ಕ್ಲಬ್ಸ್ ಇರ್ಬೋದು. ಸೊ ಆಲ್ಟರ್ನೇಟ್, ಗೌರ್ಮೆಂಟ್ ಆಲ್ಟರ್ನೇಟ್ ಆಗಿ ಯಾವುದೇ ರೀತಿಯಾದಂತಹ ಏನು ಬಯಸದೇನೆ ಕೆಲಸ ಮಾಡ್ತಾ ಇರೋಂಥ ಒಂದು ಸಂಘ ಸಂಸ್ಥೆಗಳು. ಸೊ ಇವತ್ತು ಆ ಸಂಘ ಸಂಸ್ಥೆಗಳಿಲ್ಲ ಅಂತಂದ್ರೆ ಇವತ್ತು ಸರ್ಕಾರಕ್ಕೂ ಸಮಸ್ಯೆ ಆಗ್ತಾ ಇತ್ತು ಇವತ್ತು. ಸೊ ಇವತ್ತು ನೋಡ್ತಾ ಇರ್ಬೋದು, ಇವತ್ತು ಸರ್ಕಾರದ ಕೆಲವೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರೈವೇಟ್ ಅವ್ರನ್ನ ಇನ್ವೈಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಇಂಡಿವಿಜುವಲ್ ಪ್ರೈವೇಟ್ ಅವರು ಮಾಡಲಿಲ್ಲ ಅಂದ್ರೆ ಸರ್ಕಾರ ಕೂಡ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ನಾನು ಈ ಒಂದು ಕಾರ್ಯಕ್ರಮದ ಮುಖಾಂತರ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ನೀವು ದಾನ ಧರ್ಮ ಅಂತಂದ್ರೆ 100, 1000, ಲಕ್ಷ, ಕೋಟಿ ಅಲ್ಲ. ಈ ಒಂದು 1 ರೂಪಾಯಿ ದಾನ ಮಾಡಿದ್ರು ಅದನ್ನು ದಾನ ಅಂತಲೇ ಅನ್ನಿಸ್ಕೊಳ್ಳೋದು, ಲಕ್ಷ ಮಾಡಿದ್ರು ಅದೇ ಅನ್ಸೋದು, ಕೋಟಿ ಮಾಡಿದ್ರು ದಾನ ಅನ್ಸೋದು. ಹಂಗಾಗಿ ನಿಮ್ ಕೈಲಿ ಎಷ್ಟಾಗುತ್ತೆ, ನೀವು ಒಂದು 100 ರೂಪಾಯಿ ದುಡಿತಾ ಇದ್ದೀರಾ, 10%, 10 ರೂಪಾಯಿನ ನೀವು ಏನಾದ್ರೂ ಸಮಾಜಕ್ಕೆ ವಿನಿಯೋಗ ಮಾಡಿ. ನೀವು ಯಾರಿಗಾದ್ರೂ ಕೊನೆಗೆ ನಿಮ್ಮ ಪಕ್ಕದ ಮನೆಯವ್ರಿಗಾದ್ರೂ ಕೊಡಿ, ಜೊತೆಗೆ ನಿಮ್ಮ ಸಂಬಂಧಿಕರಿಗಾದ್ರೂ ಕೊಡಿ, ಯಾರಾದ್ರೂ ಸಿಗ್ಲಿ. 10% ನೀವು ಒಂದು ದಾನ ಧರ್ಮ ಅನ್ನೋದನ್ನ ನೀವು ಈಗಲಿಂದಲೇ ರೂಢಿಸ್ಕೊಂಡ್ರೆ ನಿಜವಾಗ್ಲೂ ಅದು ನಿಮ್ಮ ಮಕ್ಕಳಿಗೆ ಇರ್ಬೋದು, ನಿಮ್ಮ ಫ್ಯಾಮಿಲಿ ಇರ್ಬೋದು, ಪ್ರತಿಯೊಬ್ಬರಿಗೂ ಅದು ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಾನು ಈ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸರ್, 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 ಹಿಂದೆ ಬನ್ನಿ ಸರ್. ಸರ್, ಕ್ಲೋಸ್ ಆಗಿ ಹಂಗೆ.
ಸರ್, ನೀವು ಹತ್ರ ಬನ್ನಿ. Yes, okay.
ಹಾಂ, ಓಕೆ ಮೇಡಮ್.
ಮೇಡಮ್, ಇಲ್ಲಿ ನೋಡಿ, ಮುಂದೆ ನೋಡಿ. ಹಲೋ, ಇಲ್ಲಿ ನೋಡಿ.
ಹಲೋ.
ಓಕೆ.
ಸೊ ಪರೋಪಕಾರಾರ್ಥಂ ಇದಂ ಶರೀರಂ. ಸೊ ಅದಕ್ಕೋಸ್ಕರನೇ ಕೆಲಸ ಮಾಡೋದಕ್ಕೆ ಅಂತೇಳಿ ಇಲ್ಲಿ ನೆರೆದಿರುವಂತಹವರು ಗಣ್ಯಾತಿ ಗಣ್ಯರೆಲ್ಲರೂ ಸೇರಿದ್ದಾರೆ. ನೀವು ಮಾಡುವಂತಹ ಕ್ಷೇತ್ರ ಯಾವುದೇ ಆಗಿರಲಿ, ಸಮಾಜಕ್ಕೆ ನಿಮ್ಮದೇ ಆದಂತಹ ಕೊಡುಗೆಯನ್ನ ನೀಡಬೇಕು. ಈಗ ತಾನೇ ಮಾತಾಡಿದಂತಹ ಶ್ರೀಯುತರು ವಿಜ್ಞಾನ ಕ್ಷೇತ್ರದಲ್ಲಿ ಇದ್ರೂ ಕೂಡ ಸಮಾಜಕ್ಕೆ ತಮ್ಮ ಕೈಲಾದ ಸೇವೆಯನ್ನ ಮಾಡೋದಕ್ಕೆ ಸಾಧ್ಯ ಇದೆ, ನಾವು ಮಾಡೋಣ ಅಂತ ಹೇಳಿ ನಾಲ್ಕಾರು ಮಾತುಗಳನ್ನ ಆಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you, sir.
Evening, everyone. I take this privilege to introduce our dynamic president, Inner Wheel Club of Mysore Gold, Mrs. Prema Ravi. She is a dedicated social worker for the past 17 years. She has tirelessly contributed to the welfare of society with compassion and commitment. Her journey began as a wife of a SBI officer and today as a proud mother of a son settled in Australia. She continues to serve her community with inspiring energy. Her relentless efforts and impactful service have earned her numerous prestigious awards across South India, including an honorary doctorate in recognition for her outstanding contribution towards social work. Here I present Mrs. Prema Ravi. Now I request Mrs. Prema Ravi to address the gathering.
ಶುಭ ಸಂಜೆ ಮೈಸೂರು. ನಾನು ಮಾತಾಡೋದು ತುಂಬಾ ಕಡಿಮೆ, ದಯವಿಟ್ಟು ಕ್ಷಮಿಸಿಪ್ಪ, ಎಲ್ಲ ಹೇಳಿದ್ದಾರೆ. ಸೊ ಒಂದು ಎರಡು ಮಾತಾಡ್ತೀನಿ. ಹೇಳಿದ್ದಾರೆ, 17 ಇಯರ್ಸ್ ಇಂದ ನಾನು ಸೋಷಿಯಲ್ ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಈ ವರ್ಷ ಪ್ರೆಸಿಡೆಂಟ್ ಆಗಿ ನಾನು ಒಂದು 85 ಪ್ರಾಜೆಕ್ಟ್ಸ್ ಮಾಡಿದೆ. Thank you. And ಹೆಣ್ಮಕ್ಳಲ್ಲಿ ಏನ್ ಕೇಳ್ಕೊಳ್ಳೋದು ಅಂದ್ರೆ, ಈ ಗಿರೀಶ್ ಸರ್ ಹೇಳಿದ್ರಲ್ವಾ, 100 ರುಪೀಸ್ 10 ರುಪೀಸ್ ಎತ್ತಿಡ್ರಿ ಅಂತ. ಹಾಗೆ ಹೆಣ್ಮಕ್ಳು ಏನ್ ಗೊತ್ತಾ, ಸುಮ್ಮನೆ ಕೆಲಸ ಮಾಡ್ತಾರೆ, ಅವ್ರ ಮಕ್ಳು, ಗಂಡ, ಮರಿ ಅಷ್ಟೇ. ಸೊ ನಮಗೋಸ್ಕರ ಟೈಮ್ ಕೊಡೋದಿಲ್ಲ. ದಯವಿಟ್ಟು ಕೇಳ್ಕೊಳ್ತಾ ಇರೋದಷ್ಟೇ, ಎಲ್ಲಾರು ನಮಗೋಸ್ಕರ, ಹೆಣ್ಮಕ್ಳು ಅಂದ್ರೆ ಸ್ಪೆಷಲಿ ಗೊತ್ತಿದೆ ಎಷ್ಟೊಂದೆಲ್ಲ ಕಷ್ಟಪಡ್ತೀವಿ ಅಂತ. ಎಲ್ಲ ಒಂದು ಹಾಫ್ ಅನ್ ಅವರ್ ಆದ್ರೂ, 1 ಅವರ್ ಆದ್ರೂ ದಯವಿಟ್ಟು ನೀವು ಟೈಮ್ ಕೊಟ್ಟು ಏನಾದ್ರು ಎಕ್ಸರ್ಸೈಸ್ ಮಾಡೋದಾಗ್ಲಿ, ಸೋಷಿಯಲ್ ವರ್ಕ್ ಮಾಡೋದಾಗ್ಲಿ ಎಲ್ಲ ಮಾಡಿ. ದಯವಿಟ್ಟು ನಿಮ್ಗೂ ಅವಾರ್ಡ್ ಎಲ್ಲ ಸಿಗುತ್ತೆ. ನಿಮ್ ಫ್ಯಾಮಿಲಿ ಅವರೆಲ್ಲ ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಸಂತೋಷ ಪಡ್ತಾರೆ ಅಂದ್ರೆ, ನನ್ನ husband, I am so proud of my husband, really hats off to ಎಲ್ಲಿ ನಮ್ಮ ಯಜಮಾನ್ರು? ಸೊ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ ತುಂಬಾ ತುಂಬಾ. ನನ್ ಕರೆದಾಗೆಲ್ಲ ಎಲ್ಲಿಗಾದ್ರೂ ಕರೀಲಿ, ಇಂಥ ಕಡೆ ಬನ್ನಿ ಅಂತ ಮಧ್ಯರಾತ್ರಿ ಕರೆದು ನಾನು ಮಾಡಿದ್ದೀನಿ ಒಂದು ಪ್ರಾಜೆಕ್ಟ್ ನ. ಸೊ ಅವಾಗ್ಲೂ ಬಂದಿದ್ದಾರೆ. ನೀವು ಮಾಡ್ತಾ ಇದ್ರೆ ಏನಾದ್ರೂ ಒಂದು ಸೋಷಿಯಲ್ ಪ್ರಾಜೆಕ್ಟ್ಸ್ ನ, ಖಂಡಿತ ನಿಮ್ಮ ಮನೆಯವರೆಲ್ಲ ಸಪೋರ್ಟ್ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಸೋಷಿಯಲ್ ಸರ್ವಿಸ್ ಮಾಡಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. Thank you so much.
ಹಾಗೆ ಹತ್ರ ಬನ್ನಿ. ಎಸ್, ಇಲ್ಲಿ ನೋಡಿ ಸ್ವಲ್ಪ. Yes, okay.
ಅಲ್ಲ. ಸೊ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ಸೊಸೈಟಿ ಹೆಲ್ತ್ನ ಹೇಗೆ ಇಂಪ್ರೂವ್ ಮಾಡೋದು ಅನ್ನೋದು ನನಗೆ ತುಂಬ ಕಾಳಜಿ ಇತ್ತು. ಯಾಕೆಂದರೆ ಇದು ತುಂಬ ವರ್ಷ, ಯಾಕೆ ನಂದು ಸೈನ್ಸ್ ಬ್ಯಾಕ್ಗ್ರೌಂಡು. ಸೊ ಹೇಗೆ ಇಂಪ್ರೂವ್ ಮಾಡೋದು ಅಂತ ತುಂಬ ನೋಡ್ತಾ ಇರ್ಬೇಕಾದ್ರೆ ತುಂಬ ಪೊಲ್ಯೂಷನ್ ಇದೆ, ನೇಚರಲ್ಲಿ ತುಂಬ ಪೊಲ್ಯೂಷನ್ ಇದೆ. ಇದರಲ್ಲಿ ಒಂದು ಆಯ್ಕೆ ತೊಗೊಂಡೆ ನಾನು. ನೀವು ಯಾವುದೇ ವಸ್ತು ನೋಡಿ, ನೀವು ವಾಟರ್ ಇರ್ಬೋದು, ಏರ್ ಇರ್ಬೋದು, ನಮ್ಮ ಮಾತುಗಳೇ ಪೊಲ್ಯೂಟ್ ಆಗ್ಬಿಟ್ಟಿದೆ. ಅಂಥದ್ರಲ್ಲಿ ಏನು ಯಾವ ಥರ ಇದನ್ನು ಅಂದರೆ ಒಂದು ಸ್ವಲ್ಪ ನನ್ನ ಒಂದು ಕಡೆಯಿಂದ ಈ ನೇಚರ್ಗೆ ಒಂದು ಕಾಂಟ್ರಿಬ್ಯೂಷನ್ ಏನು ಅಂತ ಯೋಚನೆ ಮಾಡಬೇಕಾದ್ರೆ ನನಗೆ ಉಳಿದಿದ್ದು ಆಯಿಲ್, ಎಡಿಬಲ್ ಆಯಿಲ್. ಈ ಒಂದು ಆಯ್ಕೆ ಮಾಡಿಕೊಂಡೆ. ನನ್ನ ಜೊತೆಗೆ ನನ್ನ ಫ್ರೆಂಡು, ಅವನ ಜೊತೆ ತುಂಬ ಡಿಸ್ಕಷನ್ ಆಗಿದೆ. ಆಯಿಲ್ ತುಂಬ ಅಡಲ್ಟ್ರೇಷನ್ ಆಗಿದೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಹೆಲ್ತ್ ವೆರಿ ಇಂಪಾರ್ಟೆಂಟ್. ನಾವು ಏನೇ ಮಾಡಬೇಕು ಅಂದರೂ ಈ ಸರ್ವ್ ಮಾಡಬೇಕು, ಬದುಕಬೇಕು, ಉಸಿರಾಡಬೇಕು, ಎಲ್ಲದಕ್ಕೂ ಹೆಲ್ತ್ ಚೆನ್ನಾಗಿದ್ರೆ ಎಲ್ಲ ಮಾಡಲಿಕ್ಕಾಗೋದು. ಸೊ ಅದಕ್ಕೆ ಇದನ್ನ ಹೇಗೆ ತೊಗೊಂಡೆ ಅಂದರೆ, ನಮ್ಮ ದೇಶದಲ್ಲಿ ಆಯಿಲ್ನ ತುಂಬ ಅಡಲ್ಟ್ರೇಷನ್ ಮಾಡಾಕ್ಬಿಟ್ಟಿದ್ದಾರೆ. ಸೊ ಈಗ ಎಲ್ರಿಗೂ ಗೊತ್ತಾಗಿದೆ, ಈವನ್ ಗೌರ್ಮೆಂಟ್ ಇಂಡಿಯಾಗೂ ಗೊತ್ತಿದೆ, ಕಣ್ಣು ಮುಚ್ಕೊಂಡು ಕೂತಿದೆ, ಏನು ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂತಂದರೆ ನಮ್ಮಲ್ಲಿ ಪ್ರೊಡಕ್ಷನ್ನೇ ಕಡಿಮೆ ಇದೆ. ಅದಕ್ಕೋಸ್ಕರ ನಾನು ಈ ಆಯಿಲ್ ಅಂತ ಬಂದಾಗ ಹಿಂದೆ ತುಂಬ ಟೆನ್ಷನ್, ತುಂಬ ನೂರಾರು ವರ್ಷಗಳಿಂದ ಹೇಗೆ ಬಂತು, ಹೇಗೆ ಮಾಡ್ತಾಯಿದ್ರು, ಹೇಗೆ ನಮ್ಮ ಡೇ ಟು ಡೇ ಕನ್ಸಂಪ್ಷನ್ನಲ್ಲಿ ನಾವು ಹೇಗೆ ಬದುಕ್ತಾ ಇದ್ವಿ ಟ್ರೆಡಿಷನಲ್ ಆಗಿ ಅಂತ ಹಿಂದೆ ತಿರುಗಿ ನೋಡಿದಾಗ, ಋಷಿಮುನಿಗಳಿಂದ ಹಣ್ಣು ಹಂಪಲ ತಿಂದೆಲ್ಲ ಬದುಕ್ತಾ ಇದ್ರು. ಸೊ ನ್ಯಾಚುರಲ್ ಎಲ್ಲ ಸಿಗ್ತಾ ಇತ್ತು, ಬದುಕ್ತಾ ಇದ್ರು. ಆಗಿದ್ದಾಗ ಏನಾಯಿತು ಅಂತ ನೋಡಿದ್ರೆ, ಹಿಂತಿರುಗಿ ನೋಡಿದಾಗ ಇದ್ದಿದ್ದ ಟ್ರೆಡಿಷನ್ ಆಗಿ ಇದ್ದದನ್ನೆಲ್ಲ ಸ್ಪಾಯಿಲ್ ಮಾಡಾಕ್ಬಿಟ್ಟು ಒಂದು ಮೆಕ್ಯಾನಿಕಲ್ ತಂದಿದ್ದಾರೆ. ಅಂದರೆ ಯಾವುದೋ ಒಂದು ಆಯಿಲ್ ಅಂತ ಈ ನೇಚರ್ ತಂದು ಅದು ತುಂಬ ಅದು ಫಾರೆಸ್ಟ್ ಕೋಲ್ಡ್ ಪ್ರೆಸ್ ಲಿವರ್ ಇಂಡಸ್ಟ್ರಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸೊ ಈಗ ತುಂಬ ಜನ ಬಂದಿದ್ದಾರೆ, ಜನಕ್ಕೆ ನಿಮಗೆಲ್ಲ ಅವೇರ್ನೆಸ್ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬೇಕು. ಆಯಿಲ್ ಒಂದೇ ಅಂತಲ್ಲ, ಹೆಲ್ತ್ ಅಂತ ಬಂದಾಗ ಫುಡ್ ಐಟಮ್. ಹಾಗಾಗಿ ಇದು ಏನಕ್ಕೆ ಈ ಸಬ್ಜೆಕ್ಟ್ ತೊಗೊಂಡೆ, ಇದನ್ನ ಪಾಯಿಂಟ್ ತೊಗೊಂಡೆ ಅಂದರೆ, ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಾವು ಇಲ್ಲಿ ನಿಂತು ಮಾತಾಡ್ಬೋದು, ನಾವು ಇಲ್ಲಿವರೆಗೆ ಉಸಿರಾಡ್ಬೋದು, ಚೆನ್ನಾಗಿ ಬದುಕೋಬೋದು. ಮತ್ತು ಈ ಥರ ಯಾವುದೇ ಒಂದು ಸರ್ವಿಸ್ಗೆ ಸಾಕಷ್ಟು ನಮ್ಮ ದೇಹನ ಚೆನ್ನಾಗಿ ಇಟ್ಕೊಂಡು ಇನ್ವಾಲ್ವ್ಮೆಂಟ್ ಆಗ್ಬೋದು. ದಯವಿಟ್ಟು ನಮ್ಮ ಆರೋಗ್ಯ ನಮ್ಮ ಕೈಲಿದೆ. ನೀವೆಲ್ಲರೂ ಆರೋಗ್ಯದ ಕಡೆ ಗಮನ ಕೊಡಿ. ಎಷ್ಟು ನ್ಯಾಚುರಲ್ ಆಗಿ ನೇಚರಲ್ಲಿ ಸಿಗುತ್ತೋ, ಅಮೇರಿಕಾದಿಂದ, ಬ್ರೆಜಿಲಿಂದ ಅಥವಾ ಸಿಂಗಾಪುರದಿಂದ ತರಿಸಿ ಯೂಸ್ ಮಾಡುವಂಥದ್ದೇನಲ್ಲ, ನಮ್ಮ ಸುತ್ತಮುತ್ತ ಏನೇನು ಸಿಗುತ್ತೋ ಒಂದು ಸ್ವಾಭಾವಿಕವಾಗಿ ಅದನ್ನು ಉಪಯೋಗಿಸಿ ದೇಹನ ಚೆನ್ನಾಗಿ ಇಟ್ಕೊಳ್ಳಿ ಅಂತ ನಾನು ಒಂದೆರಡು ಮಾತು ಮುಂದುವರಿಸ್ತೀನಿ. ಸೊ ಇದಕ್ಕೊಂದು ಅವಕಾಶ ಮಾಡ್ಕೊಂತ ಇನ್ನೊಬ್ಬರಿಗೆ ನನ್ನ ಧನ್ಯವಾದ.
ರೈಟ್.
ಯಾವ ಕಡೆ ನೋಡ್ಬೇಕು ನಾವೆಲ್ಲ ಹಿಡಿತಾ ಇದ್ದೀರಲ್ಲ. ಇಲ್ಲ ಇಲ್ಲ ಇಲ್ಲ, ನನ್ನ ನೋಡಿ.
ಇಲ್ಲಿ ನೋಡಿ madam.
Nandini, Bharat news TV, Mysuru.